ಸಹಕಾರ ಸಚಿವ K.N. Rajanna ಸದನದಲ್ಲಿಯೇ ಹನಿ ಟ್ರ್ಯಾಪ್ ಹೇಳಿರುವ ಕುರಿತು ಅವರ ಮೇಲೆ ದೂರು ನೀಡಿದ್ರು. ಇಲ್ಲಿಯವರೆಗೆ ಪೊಲೀಸರು ಪ್ರಕರಣ ದಾಖಲಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಮಾಹಿತಿ ಹಕ್ಕು ಹೋರಾಟಗಾರ Bhimappa Gadad ಆಗ್ರಹಿಸಿದ್ರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೆಯಲ್ಪಡುವ ಸದನದಲ್ಲಿಯೇ ಹನಿ ಟ್ರ್ಯಾಪ್ ವಿಷಯವನ್ನ ಪ್ರಸ್ತಾಪಿಸುವ ಮೂಲಕ ಗೋಪ್ಯತಾ ಪಾಲನಾ ಪ್ರಮಾಣ ವಚನ ಮಾಡಿದಂತೆ ನಡೆದುಕೊಳ್ಳದರ ಸಂವಿಧಾನಕ್ಕೆ ಅಪಚಾರ ಎಸಗಿದ್ದು ಮತ್ತು ಎಂಥ ಅಶ್ಲೀಲ ಹೇಳಿಕೆಯಿಂದ ಸಂವಿಧಾನದ ಘನತೆ ಗೌರವಕ್ಕೆ ಚ್ಯುತಿ ಬಂದಿದೆ ಎಂದು ಬೆಂಗಳೂರಿನ JC Nagar ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ ಎಂದರು.
ನನ್ನ ದೂರಿನಲ್ಲಿ ಏನಿತ್ತಪ್ಪ ಅಂದ್ರೆ, ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸುವಂಥ ಸಮಯದಲ್ಲಿ ರಾಜಣ್ಣ ಅವರು ಗೋಪ್ಯತಾ ಪಾಲನೆ ಮಾಡ್ತು ಅಂತೇಳಿ ಪ್ರಮಾಣವಚನ ಸ್ವೀಕಾರ ಮಾಡಿರ್ತಾರೆ. ಅಂದ್ರೆ ಏನಪ್ಪ, ತನಗೆ ತಿಳಿದು ಬರುವ ಯಾವುದೇ ವಿಷಯವನ್ನು ಅವಶ್ಯವಿಲ್ಲದ ಸಮಯದಲ್ಲಿ ಅಲ್ಲದೆ ಯಾರ ಮುಂದೆ ಅದನ್ನು ಪ್ರಚುರಪಡಿಸುವುದಿಲ್ಲ ಅಂಥೇಳಿ ಅವರು ಪ್ರಮಾಣವಚನ ಸ್ವೀಕಾರ ಮಾಡಿರ್ತಾರೋ. ಆದರೆ ಪ್ರಜಾಪ್ರಭುತ್ವದ ದೇಗುಲಂತೆ ಕರೆಯುವ ಈ ಸದನದಲ್ಲಿ ಅವರು ಹನಿ ಟ್ರ್ಯಾಪ್ದಂಥ ಅಶ್ಲೀಲ ಪದಗಳನ್ನ ಬಳಸೋ ಮೂಲಕ ತಮಗೆ ತಿಳಿದು ಬಂದಂಥ ವಿಷಯವನ್ನು ಸದನದಲ್ಲಿ ಬಹಿರಂಗವಾಗಿ ಹೇಳೋದ್ರ ಮೂಲಕ ಅವರು ಗೋಪ್ಯತಾ ಪಾಲನಾ ಪ್ರಮಾಣವಚನ ಮಾಡಿದಂತೆ ನಡೆದಿಲ್ಲ, ಇದರಿಂದ ಸಂವಿಧಾನಕ್ಕೆ ಅಪಚಾರವಾಗಿದೆ ಅಂಥೇಳಿ. ಆದ್ದರಿಂದ ಕೂಡಲೇ ರಾಜಣ್ಣ ಅವ್ರ ಮ್ಯಾಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ವಶಕ್ಕೆ ಪಡೆದ ಈ ಏನು ಅಶ್ಲೀಲ ಸಿಡಿಗಳದಾವ ಅಂತ ಹೇಳಿದಾರು, ಹನಿ ಟ್ರ್ಯಾಪ್ ಸಿಡಿಗಳು, ಅದ್ರ ಬಗ್ಗೆ ತನಿಖೆ ಮಾಡ್ಬೇಕಂಥೇಳಿ ನಾನು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ಸಂವಿಧಾನ ಶಿಲ್ಪಿಯಾದಂಥ ಶ್ರೀ ಅಂಬೇಡ್ಕರ್ ಅವರ ಜನ್ಮದಿನದ ದಿವಸವೇ ಮುದ್ದಾಮ ಈ ಸಂವಿಧಾನಕ್ಕೆ ಘನತೆ ಗೌರವ ಹೆಚ್ಚಾಗಲಿ ಅಂತೇಳಿ ಆ ದಿವಸ ಬೆಂಗಳೂರಲ್ಲಿ ದೂರು ಕೊಟ್ಟಿದ್ದೆ. ಇದುವರೆಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಕಾನೂನಿನಲ್ಲಿ ಏನು ಹೇಳ್ತೈತಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿ ಎನ್ ಎಸ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ, ಅದರ ಕಲಂ ಒಂದೂರ ಎಪ್ಪತ್ತ್ಮೂರರ ಪ್ರಕಾರ ಆಪಾದಿತ ವ್ಯಕ್ತಿಗಳ ಮೇಲೆ ನಾವು ದೂರನ್ನು ಸಲ್ಲಿಸಿದ ನಂತರ ಆ ದೂರಿನಲ್ಲಿ ಸತ್ಯವಿರಲಿ ಅಥವಾ ಸುಳ್ಳಿರಲಿ, ನಾವು ಕಚೇರಿಯಲ್ಲಿ ದೂರು ಕೊಟ್ಟ ನಂತರ ಆಪಾದಿತ ವ್ಯಕ್ತಿಯ ಮೇಲೆ ಪ್ರಕರಣವನ್ನು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯೊಳಗೆ ದಾಖಲಿಸಿಕೊಂಡ ಅದು ಯಾವ ಕೋರ್ಟಿನಲ್ಲಿ ಆ ಒಳಪಡ್ತದೆ ಆ ನ್ಯಾಯಾಲಯಕ್ಕೆ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸಬೇಕಂತೇಳಿ ಕಾನೂನಿದೆ, ಸರ್ಕಾರ ಮಾಡಿದಂಥ ಕಾನೂನು. ಆದರೆ ಇಲ್ಲಿ ನಾವು ದೂರು ಕೊಟ್ಟು ಸುಮಾರು ಹತ್ತು ದಿವಸ ಮುಗಿಯಾಕೆ ಬಂತು, ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
ಈ ವಿಷಯದ ಬಗ್ಗೆ ಮಾನ್ಯ ಗೃಹ ಸಚಿವರಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಹಾಗೆ ಗೃಹ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೂ ಸಹ ಪತ್ರ ಬರೆದು ತನಿಖೆಗೆ ವಿನಂತಿಸಿದ್ರು ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ವಿಷಯವನ್ನ ಈ ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ ಎಂದರು. ರಾಜ್ಯದ ಬಹುಸಂಖ್ಯಾತ ಜನರ ಅಭಿಪ್ರಾಯದಂತೆ ಸಚಿವ ಶ್ರೀ ರಾಜಣ್ಣ ಇವರ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸೋಕೆ ಅನುಮತಿ ನೀಡುವುದರ ಮೂಲಕ ಕಾನೂನಿನ ಘನತೆ ಗೌರವಗಳನ್ನು ಹೆಚ್ಚಿಸುವಂತೆ ಸಂವಿಧಾನದ ಪಾಲಕರಾಗಿರುವ ಗೌರವಾನ್ವಿತ ರಾಜ್ಯಪಾಲರಲ್ಲಿ ವಿನಂತಿಸಲಾಗಿದೆ ಎಂದರು. Vinod Kolkar, K M M Kannada news, Belagavi.